Welcome to Viju YouTube ಚಾನಲ್ಗೆ.
ಪ್ರಿಯ ವೀಕ್ಷಕರೇ, ಈ ದಿನ ನಾವು ಗುಂಡು ಬದನೆಕಾಯಿ ಗೊಜ್ಜು ಮಾಡುವ ರೆಸಿಪಿಯನ್ನು ನಿಮಗೆ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಬನ್ನಿ, ಹೇಗೆ ಮಾಡೋದನ್ನು ತಿಳಿಸ್ಕೊಡ್ತೀನಿ. ಈ ಬದನೆಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ನೀರಿಗೆ ಹಾಕೋಬೇಕು. ಮೊದಲು ಹೀಗೆ ಕಟ್ ಮಾಡ್ತಾ ಇರಬೇಕು. ನೋಡಿ, ಇಷ್ಟಿಗೆ ಕಟ್ ಮಾಡಿರೋ ಬದನೆಕಾಯಿಗಳು ಇವು ನೋಡಿ, ಹೇಗಿದೆ ಅನ್ನೋದನ್ನು ನೋಡಿ. ಈಗ ಗುಂಡು ಬದನೆಕಾಯಿ ಗೊಜ್ಜಿಗೆ ರೆಡಿಯಾಗಿರುವಂಥ ಸಾಮಗ್ರಿಗಳು: ಹೆಚ್ಚಿಕೊಂಡಿರುವಂಥ ಗುಂಡು ಬದನೆಕಾಯಿ ಒಂದು ಕಾಲು ಕೆ ಜಿ ಇದೆ ಸುಮಾರು. ಹಾಗೆ ಒಂದು ಕಾಲು ಕೆ ಜಿಯಷ್ಟು ಆನಿಯನ್ನು ಕಟ್ ಮಾಡ್ಕೊಂಡಿದ್ದೀವಿ. ಹಾಗೂ ಒಂದು ಕಾಲು ಕೆ ಜಿಯಷ್ಟು ಟೊಮೊಟೊನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ, ಕಡಲೆ ಬೀಜ, ಹುರಿದ ಕಡಲೆ ಬೀಜ ಇದೆ. ಇದನ್ನು ಮಿಕ್ಸಿಲಿ ಹಾಕ್ಕೊಂಡು ರುಬ್ಬಿ ಪುಡಿ ಮಾಡ್ಕೋಬೇಕಾಗ್ತದೆ. ನಾವು ಇಟ್ಕೊಂಡಿದ್ದೀವಿ. ಈಗ ನೋಡಿ, ಏನು ಇದು ಒಂದು ಚಮಚ ಚಿಲ್ಲಿ ಪೌಡ್ರು ಅಂದರೆ ಮೆಣಸಿನ್ಕಾಯಿ ಪೌಡ್ರು ಹಾಗೂ ಧನಿಯಾ ಪೌಡ್ರು, ಒಂದು ಚಮಚ ಅರಿಶಿನ ಹಾಗೂ ಅರ್ಧ ಸ್ಪೂನಷ್ಟು ಗರಂ ಮಸಾಲ ಅಂತ ತಗೊಂಡಿದ್ದೀವಿ. ನೋಡೋಣ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸು ಹೋಗೋಣ, ಮುಂದೆ ಬನ್ನಿ. ಹೆಚ್ಚಿರುವಂಥ ಸುಮಾರು ಕಾಲು ಕೆ ಜಿ ಗುಂಡು ಬದನೆಕಾಯಿ, ಹಾಗೆಯೇ ಕಾಲು ಕೆ ಜಿ ಹೆಚ್ಚಿರುವಂತಹ ಒಂದು ಈರುಳ್ಳಿ ಅಂದರೆ ಆನಿಯನ್ನು, ಹಾಗೂ ಒಂದು ಕಾಲು ಕೆ ಜಿ ಟೊಮೊಟೊವನ್ನು ಹೆಚ್ಚಿರುವಂಥದ್ದು, ಹಾಗೂ ನೋಡಿ ಇಲ್ಲಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಇದೆ, ಸುಮಾರು ಒಂದೊಂದು ಸ್ಪೂನ್ ಇದೆ. ಹಾಗೆ ಇಲ್ಲಿ ಇದು ಕರಿ ಲೀವ್ಸ್ ಕರಿಬೇವಿದೆ, ಹಾಗೆ ಒಂದೊಂದು ಸ್ಪೂನು ಇಲ್ಲಿ ಮೆಣಸಿನ್ಕಾಯಿ, ಖಾರ ಮೆಣದ ಮೆಣಸಿನ್ಕಾಯಿ, ಚಿಲ್ಲಿ ಪೌಡರ್, ಹಾಗೆ ಸಾಂಬಾರ್ ಪೌಡರ್, ಕಾಲು ಸ್ಪೂನ್ ಗರಂ ಮಸಾಲ, ಅರ್ಧ ಸ್ಪೂನ್ ಅರ್ಧ ಅರ್ಧ ಸ್ಪೂನು ಅರಿಶಿನ, ಹಾಗೂ ನಾನು ರುಬ್ಬಿರುವಂತಹ ಹಾಗೂ ಇದು ಮಾಡಿರುವಂತಹ ಒಂದು ಕಡಲೆಕಾಯಿ ಬೀಜ ಹಿಟ್ಟಿದೆ, ಹಾಗೂ ಇದಿದೆ ಸಾಸಿವೆ ಇದೆ.
ಅರ್ಧ ಸ್ಪೂನ್ ಗರಂ ಮಸಾಲ, ಅರ್ಧ ಸ್ಪೂನ್ ಅಡುಗೆ ಅರಿಶಿನ ಪುಡಿಯನ್ನು ಹಾಕ್ಕೋಬೇಕು. ಇಲ್ಲಿದೆ ನೋಡಿ.
ಹಾಗೂ ನೀವು ಕೊತ್ತಂಬರಿ ಸೊಪ್ಪನ್ನ ಬೇಕಾದ್ರೆ ಹಾಕೋಬೋದು ಅಥವಾ ಬಿಡ್ಬೋದು. ನಾನು ಸ್ಕಿಪ್ ಮಾಡಿದ್ದೀನಿ, ನಿಮ್ಗೆ ಬೇಕಾದ್ರೆ ಹಾಕ್ಕೊಳ್ಳಿ, ಇಷ್ಟ ಆಗುತ್ತೆ. ನಾನು ಸ್ವಲ್ಪ ಗ್ಯಾಸ್ಟ್ರಿಕ್ ಅಂತ ಸ್ಕಿಪ್ ಮಾಡಿದ್ದೀನಿ. ನೋಡೋಣ ಹೇಗೆ ಮಾಡೋದು ಅನ್ನೋದನ್ನ ಈಗ ನೋಡೋಣ. ಹೇಗಿದೆ, ಎಣ್ಣೆ ಕಾದಿದೆ. ಈಗ ಸಾಸಿವೆ ಚಿಟಪಟನ ಹಾಕೋಬೇಕು. ಸಾಸಿವೆ ಹಾಕಿದ್ದೀವಿ. ಈಗ ಆಮೇಲೆ ಆನಿಯನ್ ಹಾಕಿ ಆನಿಯನ್ನು ಹಾಕೋಬೇಕು. ಆನಿಯನ್ ಹಾಕಿದೆ. ಹಾಗೆ ನೋಡಿ, ಈಗ ಒಂದು ಸ್ಪೂನ್ ತ ಸ್ಪೂನ್ ತಗೊಳ್ಳಿ. ಸ್ಪೂನ್ ತಗೊಂಡು ಚೆನ್ನಾಗಿ ಸ್ಪೂನ್ ತಗೊಂಡು ಮಿಶ್ರಣ ಮಾಡಿ. ನೋಡಿ, ಈ ರೀತಿ ಮಿಶ್ರಣ ಮಾಡಬೇಕು. ಸುಮಾರು ಎರಡು ನಿಮಿಷ ಎರಡು ನಿಮಿಷ ಮಿಶ್ರಣ ಮಾಡಬೇಕು. ಈಗ ಉಪ್ಪು ಹಾಕಿದ್ರೆ ಆನಿಯನ್ ಅಂತ ಈರುಳ್ಳಿ ಬೇಗ ಬೇಯ್ತದೆ. ಅದರಿಂದ ಉಪ್ಪನ್ನು ಹಾಕ್ಕೊಂಡು ಈ ರೀತಿ ಮಿಶ್ರಣನ ಮಾಡಿ. ಕಲಕಿ ಈರುಳ್ಳಿ ಈ ರೀತಿ ಎರಡು ನಿಮಿಷ ತನಕ ಹೇಗೆ ಫ್ಲೇ ಇದು ಹಾಕಿದ್ ನೋಡಿ, ಹುರಿತಾ ಇದೀವಿ ನೋಡಿ, ಫ್ಲೇವರ್ ಹೆಂಗೆ ಬರ್ತಾಯಿದೆ ನೋಡಿ. ಈ ರೀತಿ ಘಮ ಘಮನೆ ಫ್ಲೇವರ್ ಬರ್ತಾಯಿದೆ. ಅದಾದಮೇಲೆ ನಾವು ಹೆಚ್ಚಿರುವಂಥ ಟೊಮೊಟೊನ ಹಾಕ್ಕೋಬೇಕು. ಟೊಮೊಟೊ ಹಾಕಿ ಮಿಶ್ರಣನ ಮಾಡಬೇಕು. ಸುಮಾರು ಇದನ್ನು ಸಹ ಐದು ನಿಮಿಷ ನೀವು ಈ ರೀತಿ ಎಣ್ಣೆಲಿ ಹುರಿಬೇಕು. ಗ್ಯಾಸ್ ಸ್ಟವ್ ಮೇಲೆ ಎಣ್ಣೆಲಿ ಹುರಿಬೇಕಾಗ್ತದೆ. ಈಗ ಹುರ್ಕನಿಗೆ ಮಿಶ್ರಣ ಮಾಡ್ತಾ ಹುರಿತಾ ಇರಬೇಕು. ಐದು ನಿಮಿಷ ಈ ರೀತಿ ಟೊಮೊಟೊ ಜೊತೆಗೆ ಆನಿಯನ್ನು ಸಹ ಬೆಂದಿದೆ. ಈಗ ನಾವು ಹೆಚ್ಚಿರುವಂತಹ ಗುಂಡು ಬದನೆಕಾಯಿನ ಹಾಕ್ತಾ ಇದ್ದೀವಿ ನೋಡಿ. ಈ ರೀತಿ ನೀವು ಸಹ ಈಗ ಹಾಕ್ಕೊಳ್ಳಿ. ಅದು ಸಹ ಫ್ರೆಂಡ್ಸ್, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ ಮತ್ತೊಮ್ಮೆ ಮತ್ತೊಮ್ಮೆ. ನೋಡಿ, ಈ ರೀತಿ ಹಾಕ್ಕೋಬೇಕಾಗ್ತದೆ. ಹಾಕ್ಕೊಂಡಾದ್ಮೇಲೆ ಸುಮಾರು ಅರ್ಧ ಬರ್ಧ ಬೆಂದಾಗ ನಾವು ಇದನ್ನು ಎಣ್ಣೆಯಲ್ಲಿ ಹುರ್ಕೋಬೇಕು. ಈ ಬಾಣಲೀಲಿ ಹುರ್ಕೋಬೇಕಾಗ್ತದೆ ನೋಡಿ. ಸರಿ ಮಿಶ್ರಣ ಮಾಡ್ಕೊಳ್ಳಿ. ಮಿಶ್ರಣ ಮಾಡ್ಕೊಂಡು ಮಾಡಿಕೊಂಡು ಹುರ್ಕೊಳ್ಳಿ. ಹೀಗೆ ಬಾಣಲಿಲಿ ಗ್ಯಾಸ್ ಸ್ಟವ್ ಮೇಲೆ ಗುಂಡು ಬದನೆಕಾಯಿನ ಹಾಕಿದ್ದು ಐದು ನಿಮಿಷ ಆಯಿತು. ಚೆನ್ನಾಗಿ ಬೆಂದಿದೆ. ಅರ್ಧ ಬರ್ಧಕ್ಕಿಂತ ಸ್ವಲ್ಪ ಜಾಸ್ತಿನೇ ಬೆಂದಿದೆ. ಈಗ ನೋಡಿ, ಕರಿ ಲೀವ್ಸು ಮತ್ತು ಇದು ಬೆಳ್ಳುಳ್ಳಿ ಪೇಸ್ಟು, ಶುಂಠಿ ಪೇಸ್ಟ್ನ ಹಾಕ್ತಾಯಿದ್ದೀವಿ ನೋಡಿ. ಹಾಕ್ಬಿಟ್ಟು ಮತ್ತು ಇದನ್ನು ನಾವು ಈ ರೀತಿ ಮಿಶ್ರಣ ಮಾಡ್ಕೋಬೇಕು. ಮಿಶ್ರಣ ಮಾಡ್ಕೊಂಡಾದ್ಮೇಲೆ ಈಗ ನಾವು ಆಗಲೇ ಹೇಳಿದ್ವಲ್ಲ, ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು, ಗರಂ ಮಸಾಲ ಹಾಗೂ ಅರಿಶಿನ, ಇದನ್ನು ನಾವು ಹಾಕ್ತಾಯಿದ್ದೀವಿ ನೋಡಿ. ನಾನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಮಿಶ್ರಣ ಮಾಡ್ತಾಯಿದ್ದೀನಿ. ಇಲ್ಲಿ ಮಿಶ್ರಣ ಮಾಡಬೇಕು. ಈ ರೀತಿ ಐದು ನಿಮಿಷ ಈ ರೀತಿ ಮಿಶ್ರಣ ಮಾಡಬೇಕು. ಫೈವ್ ಮಿನಿಟ್ಸ್ ನಾವು ಕಲಕಬೇಕು, ಮಿಕ್ಸ್ ಮಾಡಬೇಕಾಗ್ತದೆ. ಮಿಕ್ಸ್ ಮಿಕ್ಸ್ ಈಗ ಮಿಕ್ಸ್ ಆಗ್ತಾಯಿದೆ, ಮಿಕ್ಸ್ ಆಗ್ತಾಯಿದೆ. ಮಿಕ್ಸ್ ಆದ್ಮೇಲೆ ಸ್ವಲ್ಪ ವಾಟರ್ ನೋಡಿ, ನೀರು ನೀರು ಅಂತೀವಲ್ಲ, ತಣ್ಣಿ ಅಂತೀವಲ್ಲ, ನೀರು ಅಂತೀವಲ್ಲ, ನೀರು ಅಂತೀವಲ್ಲ, ಅದನ್ನು ನಾವು ಹಾಕಬೇಕು. ಅದರೊಳಗೆಲ್ಲ ನಾವು ಹಾಕ್ಬೇಕು ನೋಡಿ. ಹಾಕಿಬಿಟ್ಟು ನೋಡಿ ಹಿಂಗೆ ಎಲ್ಲ ಕಲಕಬೇಕು, ಮಿಕ್ಸ್ ಮಾಡಬೇಕು. ಐದು ನಿಮಿಷ ಈ ರೀತಿ ಇದನ್ನು ಮಾಡಬೇಕು. ಚೆನ್ನಾಗಿ ಬೇಯ್ಕೋತದೆ, ಬೇಯ್ಕೊಳುತ್ತೆ. ಆಮೇಲೆ ಐದು ನಿಮಿಷ ಆದಮೇಲೆ ಹುರಿದ ಕಡ ಕಡಲೆ ಬೀಜದ ಪೌಡ್ರನ್ನ ಹಾಕ್ಕೋಬೇಕು ನೋಡಿ. ಈ ಮಿಶ್ರಣ ಇದೆ. ಬದನೆಕಾಯಿ, ಆನಿಯನ್ನು, ಟೊಮೊಟೊ ಇವೆಲ್ಲ ವಸ್ತುಗಳೆಲ್ಲ ಮಿಕ್ಸ್ ಆಗಿದೆ. ಮಿಕ್ಸ್ ಆಗಿದ್ದಕ್ಕೆ ಈ ಕಡಲೆ ಹುರಿದ ಕಡಲೆ ಬೀಜದ ಪೌಡ್ರ್ ನಾವು ಎಷ್ಟು ಬೇಕಷ್ಟು ಹಾಕೋಬೇಕು. ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡ ಆದಮೇಲೆ ಹಿಂಗೆ ಮಿಶ್ರಣ ಮಾಡಿ, ಮಿಶ್ರಣ ಆದಮೇಲೆ ಒಂದು ಎರಡು ನಿಮಿಷ ಈಗ ಆದಮೇಲೆ ಈಗ ಆದಮೇಲೆ ರೆಡಿ ಆಗುತ್ತೆ. ಇವೆಲ್ಲ ಮಿಶ್ರಣ ಆದಮೇಲೆ ಎಲ್ಲ ಮಿಶ್ ಮಿಕ್ಸ್ ಆಗ್ತದೆ. ಮಿಕ್ಸ್ ಆದಮೇಲೆ ಇದು ತಿನ್ನೋದಕ್ಕೆ, ಸವಿಯೋದಕ್ಕೆ ಚೆನ್ನಾಗಿರುತ್ತೆ. ಇದು ಇದು ರುಚಿಯನ್ನು ರೋಟಿ ಅಥವಾ ಚಪಾತಿ ತಿನ್ನ ಹಾಕೊಂಡು ತಿಂದರೆ ಚೆನ್ನಾಗಿರ್ತದೆ. ಈಗ ಗುಂಡು ಬದನೆಕಾಯಿ ಗೊಜ್ಜು ರೆಡಿ ಆಯಿತು. ಇದು ತುಂಬ ರುಚಿಯಾಗಿದೆ. ನೀವು ರೋಟಿ ಅಥವಾ ಚಪಾತಿಗೆ ಹಾಕೊಂಡು ತಿನ್ನಿ. ನಾನು ಸಹ ತೋರಿಸ್ತೀನಿ ತಿನ್ನೋದನ್ನ. ನೋಡಿ, ರೆಡಿಯಾಗಿದೆ. ಈ ವಿಡಿಯೋ ರೆಸಿಪಿ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ YouTube channel Viju smart ನೈನ್ಟೀನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬದನೆಕಾಯಿ ಈ ಪಲ್ಯ ತುಂಬ ಚೆನ್ನಾಗಿದೆ. ಇದನ್ನು ಚಪಾತಿ ಜೊತೆಗೆ ತಿನ್ನಲು ತುಂಬ ಚೆನ್ನಾಗಿರುತ್ತೆ, ಡಿಲಿಷಿಯಸ್ ಆಗಿರ್ತದೆ. ಹ್ಮ್? ನೋಡಿ, ತಿನ್ ತಿಂದರೆ ತುಂಬ ಸೂಪರ್ ಆಗಿದೆ.
Wow, super.
Super ಆಗಿದೆ ಪಾಪು. ಹ್ಞೂ, ನೋಡಿ, ಈ ರೀತಿ ಸೂಪರ್ ಆಗಿದೆ. ಅದರಿಂದ ನೀವು ಸಹ ಒಮ್ಮೆ ಈ ಗುಂಡು ಬದನೆಕಾಯಿ ರೆಸಿಪಿಯನ್ನು ಮಾಡೋದಂಗೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಈ ಡಿಲಿಷಿಯಸ್ ಪಲ್ಯ ಇಷ್ಟ ಆಗಿದೆ ಅಂತ ಹೇಳ್ತೀನಿ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವ ಜನ ಸುಖಿನೋ ಭವಂತು.